ವಿಚಾರ ಬಂದಾಗ ಶನಿರಾಜನನ್ನು ಬೈದು ಬಿಟ್ಟೆ, ಜರ್ದೆ ಆತ ಕೊಡಬಾರದ ಕಷ್ಟಗಳನ್ನೆಲ್ಲ ಕೊಡ್ತೀನಿ, ಕನ್ಯರಾಶಿಗೆ ಒಂದು ಘನಬಾಧೆ ಪಡಿಸ್ತೀನಿ, ನೀನು ಒಂದು ಕಡೆ ರಾಜ್ಯ ಒಂದು ಕಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾನೆ.
ಅಡ್ಡ ಮರ್ಯಾದೆ ಕಾಣಲ್ಲ ಅವರೆಲ್ಲ ಕಾಣ.
ಇಷ್ಟೇ ನಡೆದ ವಿಚಾರ. ಹಾಗಂದಾಗ ಆ 9 ತಿಂಗಳ ಗರ್ಭಿಣಿಯಾಗಿರ್ತಕ್ಕಂಥ ಚಂದ್ರಹಾಸಿ ಹೇಳ್ತಾ ಇದ್ದಾಳಂತೆ, ನೋಡಿ, ಗಂಡ ಎಷ್ಟೇ ಕಷ್ಟದಿಂದ ಮನೆಗೆ ಬಂದರೂ ಕೂಡ ಹೆಂಡತಿ ಆದವಳು, ಏ ಸುಮ್ಮನಿರು ಸ್ವಾಮಿ, ಅದೇ ಯಾವ ಸೀಮೆ ಕಷ್ಟ ಅಂತ ಹಿಂಗೆ ಚಿಂತೆ ಮಾಡ್ತೀರ್ರಿ ಅಂದರೆ ನೋವೆಲ್ಲ ಮಾಯವಾಗಿಬಿಡುತ್ತಂತೆ.
ಹೌದು.
ಆ ಚಂದ್ರಹಾಸಿ ಹೇಳ್ತಾಳೆ, ಸ್ವಾಮಿ ಅಷ್ಟೇ ತಾನೆ, ಶನಿರಾಜ ನಮ್ಮ ದೂಡಿದರೆ ಹರಿಯು ನಮ್ಮ ದೂಡುವನೇ.
ಹೈ.
ಶನಿರಾಜ ಒಂದು ವೇಳೆ ನಮ್ಮನ್ನು ಕಾಡಿಗೆ ಬಿಟ್ರೆ ನಮ್ಮ ಮಂದೇವರಾಗಿರ್ತಕ್ಕಂಥ ಕೃಷ್ಣ ನಮ್ಮನ್ನು ಕೈ ಬಿಡ್ತಾನೆ.
ಐಟ್ ಮಾಡೋದು.
ಇಲ್ಲ, ಬನ್ನಿ ಸ್ವಾಮಿ, ನಾಳೆ 7 ಗಂಟೆಗೆ ಬೆಳಕಿನೊಳಗಾಗಿ ಕೃಷ್ಣನ ಪೂಜೆಯನ್ನಾದ್ರೂ ಮಾಡೋಣ. ಹಾಗಂದ್ರೆ ಎಲ್ಲ ಕೃಷ್ಣನ ಪೂಜೆಗೆಲ್ಲ ಹಣಿ ಮಾಡಿಬಿಟ್ಟಿದ್ದಾರೆ.
ಐಟ್ ಮಾಡೋದು. ಐಟ್ ಮಾಡು ಮತ್ತೆ.
ಬೆಳಕಿನೊಳಗಾಗಿ ಕೃಷ್ಣನ ಪೂಜೆ ಗಣಿಯಾಗಿದೆ.
ಐಟ್ ಮಾಡು.
ಗಂಡ ಹೆಂಡತಿಯರು ಶುಚಿರ್ಭೂತರಾಗಿ ಸ್ನಾನ ಮಾಡಿಕೊಂಡು ಮಡಿ ಉಟ್ಕೊಂಡು ಹೋಗಿ ಕೃಷ್ಣನ ಪ್ರತಿಮೆ ಮುಂದೆ ಕುಳಿತುಕೊಂಡು ಕೃಷ್ಣನನ್ನು ಬೇಡ್ತಾ ಇದ್ದಾರಂತೆ. ಹೇ ಕೃಷ್ಣ ಜಗದೊಡೆಯ, ನಮ್ಮನ್ನು ಕಾಪಾಡು ತಂದೆ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಎಂದೆಂದು ನೀನಿಲ್ಲಿ ಸ್ಥಿರವಾಗಿರೋ, ನನ್ನಲ್ಲಿ ನೀನೆನ್ನು ಒಂದಾಗಿರೋ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ಕಾಪಾಡು ಶ್ರೀ ಯಾವ ಗಂಡ ಹೆಂಡತಿಯರು ಆ ಕೃಷ್ಣನನ್ನು ಬೇಡ್ತಿರ್ಬೇಕಾದ್ರೆ ಅವರ ಭಕ್ತಿಗೆ ಕೃಷ್ಣ ಮೆಚ್ಚಿ ಥಟ್ಟನೆ ಪ್ರತ್ಯಕ್ಷನಾಗ್ಬಿಟ್ಟಂತೆ. ಅಯ್ಯ, ನಿಮ್ಮ ಭಕ್ತಿಗೆ ನಾನು ಮೆಚ್ಚಿದ್ದೀನಿ, ಏನು ವರ ಬೇಕು ಕೇಳು. ಹಾಗಂದ್ರೆ ಆ ಗಂಡ ಹೆಂಡತಿಯರು ಬೇಡ್ತಾ ಇದ್ದಾರಂತೆ, ಅಪ್ಪ ಕೃಷ್ಣ ಜಗದೊಡೆಯ, ನಾನು ಬೇಡದಿಷ್ಟೇನಲ್ಲಪ್ಪ, ಶನಿರಾಜನಿಂದ ಬರ್ತಕ್ಕಂಥ ಕಷ್ಟಗಳನ್ನ ಪಾರು ಮಾಡು ತಂದೆ. ಹಾಗಂದ್ರೆ ಕೃಷ್ಣ ಹೇಳ್ತಿದ್ದೇನೆ, ನಗುತ್ತಾ ಹೇಳ್ತಿದ್ದೇನಂತೆ, ಅಯ್ಯೋ ಶನಿರಾಜನನ್ನು ಏಕಪ್ಪ ಜರಿದು ನೀನು ಯಾಕೆ ಬೈದೆ? ಇಲ್ಲ, ಸಾಧ್ಯವಿಲ್ಲ. ಶನಿರಾಜನಿಂದ ಬರ್ತಕ್ಕಂಥ ಕಷ್ಟಗಳನ್ನು ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಕೊಟ್ಟ ಕಷ್ಟವನ್ನು ಅನುಭವಿಸಲೇಬೇಕು. ಎಚ್ಚರ ಕಂದ, ಎಚ್ಚರ ಮಹಾರಾಜ ಮಗನೇ, ಆದರೆ ಸತ್ಯವನ್ನು ಮಾತ್ರ ಬಿಡಬೇಡ. ಶನಿರಾಜ ಎಷ್ಟೇ ಕಷ್ಟ ಕೊಟ್ಟರು ಕೂಡ ಸತ್ಯವನ್ನು ಬಿಡಬೇಡ, ಸತ್ಯವನ್ನೇ ಪರಿಪಾಲಿಸು. ಆದರೆ ಇನ್ನೊಂದು ಮಾತು ಕಂದ, ಶನಿರಾಜ ಬಂದು ನಿನ್ನ ಪಟ್ಟಣವನ್ನು ಮುತ್ತದಕ್ಕಿಂತ ಮುನ್ನ, ಶತ್ರುಗಳು ಬಂದು ನಿನ್ನ ಪಟ್ಟಣವನ್ನು ಮುತ್ತದಕ್ಕಿಂತ ಮುನ್ನ ನೀನು ಹೆಂಡತಿ ಕರ್ಕೊಂಡು ರಾಜ್ಯವನ್ನು ಬಿಟ್ಟು ಎಲ್ಲಾದ್ರೂ ದೂರ ಹೋಗ್ಬಿಡು. ಗಂಡ ಹೆಂಡತಿರು ಆಗಲೇ ನೆಲಕ್ಕುರುಳಿ ಬಿಟ್ಟರಂತೆ. ಪರಮಾತ್ಮ, ಏನ್ ಹೇಳ್ತಿದೀಯ ತಂದೆ?
ಯಾಕ?
ಏ ಕೃಷ್ಣ, ಈ ರಾಜ್ಯವನ್ನು ಬಿಟ್ಟು ದೂರ ಹೋಗೋದು, ಅಯ್ಯೋ ನನ್ನಪ್ಪ, ಅಖಿಲ ಸಾಮ್ರಾಜ್ಯದ ರಸ ಸತ್ಯವ್ರತ ಮಹಾರಾಜ ರಾಜ್ಯವನ್ನು ಬಿಟ್ಟು ದೂರ ಹೋಗೋದು ಅಂದ್ರೆ ಏನಪ್ಪ ನನ್ನ ತಂದೆ? ಹೌದು ಕಂದ, ನನ್ನ ಮಾತನ್ನು ಕೇಳು. ಶನಿರಾಜ ಬರೋದಕ್ಕಿಂತ ಮುನ್ನ ರಾಜ್ಯವನ್ನು ಬಿಟ್ಟು ದೂರ ಹೋಗು ಎಂದರೆ ಥಟ್ಟಿನ ಮಾಯ ಮಾಡಿಬಿಟ್ಟ ಕೃಷ್ಣ. ಗಂಡ ಹೆಂಡತಿಯರು ಕಂಗಲಾಗ್ಬಿಟ್ರಂತೆ, ಗೋಳಾಡ್ತಾ, ಅಯ್ಯೋ ಪರಮಾತ್ಮ, ಬಯಸುವುದೊಂದೇ ಆಗುವುದೊಂದೇ, ಆಸೆಯೆಲ್ಲ ವಿಫಲ ವಿಫಲ, ಆಸೆಯೆಲ್ಲ ವಿಫಲ. ಏನೇನೋ ಮನದ ಆಸೆಗಳು, ಏನೇನೋ ಮನದ ಕಲ್ಪನೆಯೋ, ಕ್ಷಣದಲ್ಲಿ ಉದಯ ಕ್ಷಣದಲ್ಲಿ ಪ್ರಳಯ, ಅಳಿಯದೆ ಉಳಿಯದೆ ಪರಮಾತ್ಮ, ಬಯಸುವುದೊಂದೇ ಆಗುವುದೊಂದೇ, ಆಸೆಯೆಲ್ಲ ವಿಫಲ ವಿಫಲ, ಆಸೆಯೆಲ್ಲ ಆ ಮಹಾನುಭಾವನಾಗಿರ್ತಕ್ಕಂತಹ ಸತ್ಯವ್ರತ ಗಂಡ ಹೆಂಡತಿರು 9 ತಿಂಗಳ ಗರ್ಭಿಣಿಯಾಗಿರ್ತಕ್ಕಂಥ ಚಂದ್ರಹಾಸೆ ಗೋಳಾಡ್ತಾ ತನ್ನ ಅರಮನೆಗೆ ಬಂದು ಅಂತಃಪುರದಲ್ಲಿ ಮಲಗಿದ್ದಾರೆ. ಮಲಗಿದ ನಿದ್ರೆ ಬರ್ತಾ ಇಲ್ಲ. ಯಾವಾಗಲೂ ಶನಿರಾಜನ ಚಿಂತೆ. ಅಯ್ಯೋ, ಶನಿರಾಜ ಎಲ್ಲಿ ಬರ್ತಾನೋ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅನ್ನೋದ್ರೊಳಗಾಗಿ ಆ ಸರ್ವತ್ತಿನಲ್ಲಿ ಸತ್ಯವ್ರತ ಮಹಾರಾಜ ಎದ್ದನಂತೆ. ದೇವಿ, ಒಂದು ಕೆಲಸ ಮಾಡೋಣ, ನಮ್ಮ ಮಂದೇವರಾಗಿರ್ತಕ್ಕಂಥ ಕೃಷ್ಣ ಹೇಳ್ದಂಗೆ ನಾವು ಈ ರಾಜ್ಯವನ್ನು ಬಿಟ್ಟು ದೂರ ಹೋಗೋದು ಸೂಕ್ತ.
ಅವಳೆ
ನಾವಿಲ್ಲಿರಬಾರ್ದಮ್ಮ, ಇಲ್ಲಿರಬಾರ್ದು.
ಕಾಣಲಿಲ್ಲ.
ಯಾರು
ಆದರೆ ನಾವು ಹೋಗ್ತಕ್ಕಂಥದ್ದು ಯಾರಿಗೂ ಗೊತ್ತಾಗಬಾರ್ದು. ಇಲಿಗೆ ಅದೇನು ಹೇಳ್ತಾರೆ, ಸಂಕಟ, ಬೆಕ್ಕಿಗೆ
ಕಾಣಿಸಂತ.
ಚೆಲ್ಲಾಟ.
ಹೆಂಗೆ ಹೇಳ್ತಾರೆ ನೋಡ್ರಿ ಗಾದೆ ಅಲ್ವಾ?
ಇಲ್ಲಿ ಪ್ರಾಣ ಸಂಕಟ ಅಂತ ಬೆಕ್ಕಿಗೆ ಚೆಲ್ಲಾಟ.
ಹಾಂ, ದಯಮಾಡಿ ಬೇಜಾರಾಗುತ್ತಾ?
ಅವ್ರು ಹೇಳ್ತಾರೆ, ಅವ್ರಿಗೆ ಅವ್ರು ಮಾಡಿ ಕೆಲಸ ಅವ್ರಿಗೆ. ಇಲ್ಲ, ಬೇಜಾರಿಲ್ಲ.
ಇಲ್ಲ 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 ಇಲ್ಲ,
ಅವ್ರು ಮಾಡಿದ ಕೆಲಸ ಅವ್ರಿಗೆ, ಅವ್ರಿಗೆ ಕೆಲಸ
ಬೇಜಾರಾಗಲ್ಲ.
ಹೌದಾ?
ಏನಿಲ್ಲ.
ಚೆನ್ನಾಗಿ ಹೇಳ್ತಿದ್ದೀರಿ.
ಯಾರೋ ಒಬ್ಬ ದೊಡ್ಡ ಮನೆ ಕಟ್ಟಿದ್ರಂತೆ.
ಹ್ಞೂ.
ದೊಡ್ಡ ಮನೆ, ಏನು ಇರಲಿಲ್ಲ ಅಂತ ದೊಡ್ಡ ಮನೆ ಕಟ್ಬಿಟ್ರು. ಏನಪ್ಪ ಏನು ಇರಲಿಲ್ಲ, ಯಾ ಇಷ್ಟೊಂದು ದೊಡ್ಡ ಮನೆ ಕಟ್ಬಿಟ್ಟೆ? ನಾನೇ ಕಟ್ಸಿದ್ದು ಅನ್ನಂತೆ.
ನಂದು.
ನಾನೇ ಕಣೆ ಕಟ್ಸಿದ್ದು. ಅದಾಯಿತು, 6 ತಿಂಗಳಾಯಿತು. 6 ತಿಂಗಳಾದ್ಮೇಲೆ ಒಂದು ಕಾರ್ ತಗೊಂಡ. ಏನಪ್ಪ ಮನೆ ಕಟ್ಟಿಸ್ದೆ ಕಾರ್ ತಗೊಂಬಿಟ್ಟೆ? ಹೌದು, ನನ್ನ ಮಗ ಕೊಡಿಸಿದ್ದು, ಭಗವಂತ ಕೊಟ್ಟ ಅನ್ನಲಿಲ್ಲ.
ಹ್ಞೂ.
ನನ್ನ ಮಗ ಕೊಡಿಸಿದ್ದು ಕಣಯ್ಯ ಅಂದ.
ನಂದು.
ಅದು 6 ತಿಂಗಳಾಯಿತು. ಅಷ್ಟು ಬಂಗಾರ ಕೊಂಡ್ಕೊಂಡ್ರು. ಏನಪ್ಪ ಅಷ್ಟೊಂದು ಬಂಗಾರ ಕೊಂಡ್ಕೊಂಡ್ಬಿಟ್ಟೆ? ಹೌದು, ನನ್ನ ಮಗಳು ಕೊಡಿಸಿದ್ಲು, ನನ್ನ ಮೊಮ್ಮಗಳು ಮದುವೆಗೆ. ಭಗವಂತ ಕೊಟ್ಟ ಅನ್ನಲಿಲ್ಲ.
ಅದೆಲ್ಲ ಸರ್ವಸಾಮಾನ್ಯ ಹಂಗೆ ಹೇಳೋದು.
ಹಿಂಗೊಂದ
ಸರ್ವಸಾಮಾನ್ಯ ಎಲ್ಲರೂ ಹಂಗೆ ಹೇಳೋದು.
ಅಲ್ವಾ?
ಇದು ಭಗವಂತ ನೆನ್ಸ್ಕೊಳ್ಳಲ್ಲ ಆ ಟೈಮಲ್ಲಿ.
ನಾನೇ ಮಾಡಿದ್ದು
ನಾನು ಒಂದು ಎರಡು ಅಕ್ಷರ.
ನಂದೇ ನಂದು ನಾನು.
ಖಂಡಿತ. ಒಂದು 10 ವರ್ಷ ಇದ್ರು. 10 ವರ್ಷ ಆದ್ಮೇಲೆ ಹೆಂಗೆ ಹೆಂಗೆ ಮನೆ ಕಟ್ಟಿದ್ರು, ಬಿಲ್ಡಿಂಗ್ ಗೊತ್ತಿರಲಿಲ್ಲ, ಇದ್ದಕ್ಕಿದ್ದಂಗೆ ಕುಸ್ತು ಹೋಗ್ಬಿಡ್ತು.
ಗಳೇ.
ಕಾರ ಫೈನಾನ್ಸ್ನವ್ರು ಬಂದು ಎಳ್ಕೊಂಡು ಹೋಗ್ಬಿಟ್ರು.
ಒಡವೆ ಎಲ್ಲ ಹೋಯ್ತು.
ಬ್ಯಾಂಕೆಲ್ಲ ಅದು ಒಡವೆ ಎಲ್ಲ ಬ್ಯಾಂಕ್ ಲಾಕರ್ ಸೇರಿಬಿಡ್ತು.
ನಂದು.
ಬಾಳೆಹಣ್ಣು ಗಾಡಿ ಬಿಟ್ಟು ಹೋಗ್ತೀಯಲ್ಲ ಹಂಗಾಯ್ತು.
ಯಥಾಸ್ಥಿತಿ ಯಥಾಸ್ಥಿತಿ ಮೊದಲು ಹೆಂಗಿದ್ದ ಹಂಗಾಗೋಗ್ಬಿಟ್ಟ. ಯಾರೋ ನಮ್ಮ ಸಿದ್ದೇಶ್ ಮಾಸ್ಟರ್ ಅಂತಾರೆ, ಏನಪ್ಪ ನೀನು ಹಂಗಿದ್ದಿ ಈಗ ಹಿಂಗಾಗೋಗ್ಬಿಟ್ಟಲ್ಲ.
ಬಾಳೆಹಣ್ಣು ಗಾಡಿ ಬಿಟ್ಟು ಬರ್ತೀಯಲ್ಲ ಹಂಗಾಯ್ತು.
ಆಗೇನಂದ, ಭಗವಂತ ಕಿತ್ಕಂಡ.
ಭಗವಂತ ಮಾಡಿ
ಹಾಂ.
ಅವಾಗ ಭಗವಂತ.
ಕೊಟ್ಟಿದ್ದು ಹೇಳಲಿಲ್ಲ, ಕಿತ್ತಿದ್ದು ಹೇಳ್ದ.
ಭಗವಂತ ಕಿತ್ಕಂಡ ಇಲ್ಲ
ಜನ
ಕೊಡುವಾಗ ಹೇಳಲಿಲ್ಲ, ಕಿತ್ಕೊಂಡಿದ್ದು ಭಗವಂತಂಗೆ ಹೇಳ್ದ.
ನಮ್ಮ. ಹಾಂ ಹೌದು,
ಯಾವಾಗಲೂ ನೆನ್ಸಲ್ಲ ಭಗವಂತ.
ಮಿತ್ರ, ಅಲ್ಲೊಂದು ಎಲೆ ಕೊಡು.
ನಾವೇನಾದ್ರೂ ಕಷ್ಟ ಬಂದಾಗ ಭಗವಂತ, ಏ ಭಗವಂತ ಎಂಥ ಕಷ್ಟ ಕೊಟ್ಬಿಟ್ಟಪ್ಪ ಅಂತೀವಿ.
ಎಲೆ.
ಚೆನ್ನಾಗಿದ್ದಾಗ ಭಗವಂತ ನೆನೆಸೋದೇ ಇಲ್ಲ ಅಲ್ಲೇನ್ರಿ? ಅದಕ್ಕೆ ನಾವು ಯಾವಾಗಲೂ ಧ್ಯಾನ ಮಾಡಬೇಕು ಭಗವಂತನಪ್ಪ,
ಎಲ್ಲ ಅಷ್ಟೇ.
ನೆನ್ಸ್ಕೊಂಡು
ಎಲ್ಲ ನಿಂದೆ ಕಣೆಯ, ಎಲ್ಲ ನಿಂದೆ, ಎಲ್ಲ ನೀನು ಕೊಟ್ಟಿರದೆ, ನಾವು ನಿನಗೇನು ಕೊಡ್ತಾ ಇದ್ದೀವಿ ನಾವು ಯೋಚನೆ
ಉಗಿರ ಅವ್ರಿಗೆ.
ದೇವರೇ, ನೀನು ಇಷ್ಟು ಕೊಡಂಗಿದ್ರೆ ಕೊಡು, ಇಲ್ಲಿ ಬೇಡ ಬೇಡ ನೀನು
ಮಾಡಬೇಕು. ಹ್ಞೂ
ಹಾಂ,
ದೇವರು.
ಆಯ್ತು, ಕಡಿಕ
ನೀನು ಸರಿ ಇಲ್ಲ, ನೀನು ದೇವರು, ನೀನು ಸರಿ ಇಲ್ಲ.
ಊರು ಸರಿ ಇಲ್ಲ ಅಂದ್ರೆ ನೀವು ಬದುಕಲ್ಲ.
ಇರ್ಲಿ ನೋಡ್ರಿ, ಇದೆಲ್ಲ ಹೇಳಕ್ ಹೋದ್ರೆ ಕತೆ ಎಲ್ಲಿ ನಿಂತಿತ್ತು ಅರ್ಥ ಆಗಲ್ಲ.
ಇಲ್ಲ ಕರೆಕ್ಟ್.
ಹಾಂ ಹಾಂ,
ಅರ್ಥ ಆಗತ್ತೆ ನಮಗೆ.
ಎಲ್ಲಿ ನಿಂತಿತ್ತು?
ಇದು ಇದು
ಅರ್ಥ ಆಗುತ್ತೆ.
ಎಲ್ಲಿ ನಿಂತಿತ್ತು?
ಚಿಂತೆ ಚಿಂತೆ ಆಗ್ಬಿಟ್ರು.
ಯಾವ ಮಹಾನುಭಾವರಾಗಿರ್ತಕ್ಕಂಥ ಸತ್ಯವ್ರತ ಮಹಾರಾಜ, ನಾವು ಊರು ಬಿಟ್ಟು ರಾಜ್ಯವನ್ನು ಬಿಟ್ಟು ದೂರ ಹೋಗೋದು ಸೂಕ್ತ.
ಅದೇ ಕಾಣ್ತಾ ಇಲ್ಲ ಅದು.
ದೇವಿ, ಒಂದು ಕೆಲಸ ಮಾಡು, ನಾನು ಕುದುರೆಲಾಯಕ್ಕೆ ಹೋಗಿ ಒಂದು
ತೀವ್ರ.
ದಯಮ್ಮ ಬಿಡ್ದೇನಮ್ಮ, ಅವರು ಒಬ್ರೇ ಕಾಣ್ತಾರೆ.
ಚೆನ್ನಾಗಿರ್ತಕ್ಕಂಥ ಕುದುರೆ ಹಿಡ್ಕೊಂಡು ಬರ್ತೀನಿ. ನೀನು ನಮಗೆ ಬೇಕಾಗಿರ್ತಕ್ಕಂಥ ತಿನ್ನೋದಕ್ಕೆ ಏನಾದರೂ ಫಲಹಾರ ಒಂದು ಗಂಟು ಕಟ್ಕೋ, ಕೂತ್ಕೊಳ್ಳಿ ತಾಯಿ.
ಅಲ್ಲ.
ಒಂದು ಗಂಟು ಕಟ್ಕೋ, ಜೀವನ ಮಾಡೋದಕ್ಕೆ ಸ್ವಲ್ಪ ಹಣವನ್ನು ಅದನ್ನೊಂದು ಗಂಟು ಕಟ್ಕೋ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೋ, ನಾವು ಎಲ್ಲಾದ್ರೂ ಹೋಗ್ಬಿಡೋಣ ಸರ್ವತ್ತಿನಲ್ಲಿ.
ಜೀವನ ಹೋಗೋದು ಮಗಳಿಗೆ.
ಆಗ ಆಕೆ ಎಲ್ಲ ರೆಡಿ ಮಾಡಿಕೊಂಡೊಳಗಾಗಿ ಗಂಡನ ಮಾತಿಗೆ ಎದುರಾಡದೆ ಫಲಹಾರ ಹಣ ಎಲ್ಲ ಗಂಟು ಕಟ್ಟಿದ್ದಾಳೆ.
ಹೇಳ್ತಿಲ್ಲ ನೀವು.
ಈಗ ಕುದುರೆಲಾಯಕ್ಕೆ ಹೋಗ್ತಾ ಇದ್ದಾನೆ, ಕುದುರೆ ಹೊಡ್ಕೊಂಡು ಬರಕ್ಕೆ ಹೋದ್ರೆ ಶನಿರಾಜ ನೋಡ್ಬಿಟ್ಟ.
ಕತೆ ಹೇಳ್ತಿಲ್ವಾ?
ನೋಡಿರೈ ಶನಿರಾಜನ, ನೋಡಿರೈ ಶನಿರಾಜನ, ಕೋಟೆಯೊಳಗೆ ಬರುತ್ತಲಿರುವನು, ಕಲಿಯ ಪುರುಷನ ಕಾಕ ಭಾಗ್ಯನ, ಶನಿಯ ಮಹಿಮೆಯ ತಾಳಲಾರದೆ ಬಳಲುತ್ತಿರುವರು ಸುರ ಜನರು. ನೋಡಿರೈ ಶನಿರಾಜನ, ನೋಡಿರೈ ಶನಿರಾಜನ, ನೋಡಿರೈ ಶನಿರಾಜನ. ಶನಿರಾಜ ನೋಡ್ಬಿಟ್ಟ. ಸತ್ಯವ್ರತ ನೋಡು ನನ್ನ ಪ್ರಭಾವವನ್ನ. ತನ್ನ ಮನಸ್ಸನ್ನೇ ಒಂದು ಕುದುರೆ ಮಾಡಿ ಲಾಯದೊಳಗೆ ಬಿಟ್ಟ.
ಹೌದು.
ಮಹಾರಾಜ ಹೋಗಿದ್ದೆ ಅದೇ ಕುದುರೆ ಕೈ ಹಾಕಿಬಿಟ್ಟ, ಎಳ್ಕೊಂಡು ಬಂದ. ಎಳ್ಕೊಂಡು ಬಂದು ಅಷ್ಟೊಳಗಾಗಿ ಅರಮನೆ ಮುಂಭಾಗದಲ್ಲಿ ಈಕೆ ಹೆಂಡತಿ ಕಾಯ್ತಾ ಇದ್ದಂತೆ ಒಂದು ಗಂಟನ್ನು ಇಟ್ಕೊಂಡು ಗಂಡ ಬರೋದನ್ನು ನೋಡಿ ಗಂಡ ಹತ್ರಕ್ಕೆ ಬಂದಾಗ ಆ ಸತ್ಯವ್ರತ ಏನು ಮಾಡ್ದ, ಗಂಟನ್ನ ಎತ್ತಿ ಕುದುರೆ ಮೇಲಿಟ್ಟು 9 ತಿಂಗಳ ಗರ್ಭಿಣಿಯನ್ನ ಎತ್ತಿ ಕುದುರೆ ಮೇಲೆ ಕೂರಿಸಿ ತಾನು ಹತ್ತಿ ಕುದುರೆ ಮೇಲೆ ಕುಳಿತ. ಕುಳಿತು ಕುದುರೆಯನ್ನು ಒಂದು ಸಾರಿ ಲಗಾಮ್ ಹಿಡ್ಕೊಂಡು ಹೇ ಎಂದ. ಕುದುರೆ ದಡ್ಡ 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 ಹೋಗ್ತಾ ಇದ್ದಂತೆ. ಸ್ವಲ್ಪ ದೂರ ಹೋಗಿದ್ದಾರೆ. ಆಗ ಸತ್ಯವ್ರತ ಮಹಾರಾಜ ಹೇಳಿದ, ದೇವಿ, ಅಖಿಲ ಸಾಮ್ರಾಜ್ಯದ ರಸ ರಾಜ ಸತ್ಯವ್ರತನೇ, ರಾಜ್ಯ ಲಕ್ಷ್ಮಿಯ ತೊರೆದು ಕುದುರೆಯ ಕಾಲಿಗೆ ವಿಧಿಯೇ ವಿಧಿಯೇ ವಿಧಿಯೇ.
ಬಡಿಬಾರ್ದಂತೆ ಅದು.
ಬಡಿಬೇಡ ಇದು. ಎಲ್ಲಿಕ್ಬಿಡೋದು, ಎಲ್ಲಿಕ್ಬಿಡೋದು,
ಕೊಡ್ರಿ ಕೊಡ್ರಿ,
ಎಂಥ ವಿಧಿಯಾಟ ಇದು ಪರಮಾತ್ಮ.
ಎಲ್ಲಿಕ್ಬಿಡೋದು?
ಕೊಡಮ್ಮ.
ನಾನು ಸಾಮ್ರಾಜ್ಯದ ರಸ ಈ ಸಾಮ್ರಾಜ್ಯವನ್ನು ಬಿಟ್ಟು ಹೋಗ್ತಾ ಇದ್ದೀನಲ್ಲ ದೇವಿ. ಆಗ.